ನಿಜ ಅಂತ ಅನ್ಕೊಂಡು ಅವರು ವೋಟ್ ಹಾಕದೆ ಅಲ್ಲಿ ಮಿಕ್ಕಿದ ತಗೊಂಡು ಹೊರ್ಟೋಗ್ತಾರೆ.
ಇಲ್ಲ ಸರ್, ಅದು ನಮ್ಮ ಕರ್ತವ್ಯ. ನಾವು ವೋಟ್ ಅಂದರೆ ನಾವು ಹಾಕ್ಲೇಬೇಕದು.
ಅದು ಮತ.
ಏಕೆಂದರೆ ನಮ್ಮಿಂದನೇ ಅದು ನಮ್ಮ ಗೌರ್ಮೆಂಟ್ ಪಾಸಾಗಲಿ ಏನೇ ಮಾಡಬೇಕಾದ್ರೆ ನಮ್ಮ ಕಡೆಯಿಂದನೇ ಅವ್ರು ಇದು ಮಾಡಬೇಕು.
ಹ್ಮ್.
ಒಳ್ಳೆ ವ್ಯಕ್ತಿ ನೋಡಿ ಹಾಕ್ಬೇಕು ವೋಟು.
ಹ್ಮ್.
ಯಾವುದಕ್ಕೂ ದುಡ್ಡು ಕಾಸು ಇಸ್ಕೋಬಾರ್ದು ಮೇಯ್ನು ನೀವು, ಅದು ಮೇಯ್ನ್ ಇಂಪಾರ್ಟೆಂಟ್.
ಹ್ಮ್.
ಕೆಲವು ಜನ ಆಸೆ ಇರ್ತದೆ ದುಡ್ಡು ತಗೋಬೇಕು ಅಂತ, ಅದು ತಪ್ಪು, ಅದು ತಗೋಬಾರ್ದು.
ಹ್ಮ್.
ಒಳ್ಳೆ ವ್ಯಕ್ತಿ ನೋಡಿಬಿಟ್ಟು ವೋಟ್ ಹಾಕಬೇಕು ನಮ್ಮ ಏರಿಯಾಗೆ.
ಅವಾಗೆ ನಾಳೆಗೆ ಓಟ್ ಹಾಕ್ತೀವಿ, ಖುಷಿ ಆಗಿರ್ತೀವಿ.
ವೋಟ್ ಹಾಕೋದಕ್ಕೆ ನಾಳೆ ಖುಷಿ ಆಗ್ತಿದೆ.
ಹಾಂ, ನಾಳೆ ಖುಷಿ ಆಗುತ್ತೀವಿ.
ಎಷ್ಟು ಎಷ್ಟು ವರ್ಷದಿಂದ ವೋಟ್ ಹಾಕ್ತಿದ್ದೀರಾ ನೀವು?
ಆಯಿತು, ಹತ್ತು ವರ್ಷ ನಿಂಗೆ ಆಯಿತು.
ಹತ್ತು ವರ್ಷದಿಂದನೂ ಹಾಕ್ತಾ ಇದ್ದೀರಾ? ಈಗ ಐದು ವರ್ಷಕ್ಕೆ ಒಂದ್ಕಿತ ಎಲೆಕ್ಷನ್ ಬರ್ತಿರುತ್ತೆ, ಸೊ ವೋಟ್ ಹಾಕ್ಬೇಕು.
ಆಯಿತು. ಹೌದು ಹೌದು.
ನೀವೆಲ್ಲ ಫ್ಯಾಮಿಲಿ ಸಮೇತ ಹೋಗ್ತೀರಾ?
ಹಾಂ, ಹೋಗ್ತೀನಿ ಸರ್.
ಫ್ಯಾಮಿಲಿ. ಓಕೆ. ನಿಮ್ಮ ಹೆಸರು ಮೇಡಮ್?
ಕೃಷ್ಣವೇಣಿ ಸರ್.
Okay, thank excite ಆಗಿದ್ದೀರಾ?
ಅದು ಅದು ಒಂದು ಬರೋದು ಒಂದು ತಿಂಗಳು.
ಹಾಂ ಹಾಂ, ಐದು ವರ್ಷಕ್ಕೆ ಒಂದ್ಕಿತ ಬರುತ್ತೆ.
ಅದಕ್ಕೆ ನಾವು ಸಣ್ಣ ಸಮೇತಲೇ ಬರ್ತಾಯಿದೆ ಅದು ಓಟು.
ಹಾಂ. ಹ್ಞೂ.
ನಮ್ಗೆ ಇಷ್ಟನ ಕೈ ಚಿಹ್ನನೋ ಏನು ಹಾಕ್ತಾರೋ ಅದು ನಮ್ಮ ಇಷ್ಟ ಇಲ್ಲ. ಅವ್ರ ಓಟು ನಮ್ಗೆ ಇಷ್ಟ, ನಾನು ಹಾಕ್ಬೇಕು.
ಹೌದು.
ಇವಾಗ ಗಾರ್ಡನ್ ನೋಡಿ ಎಷ್ಟು ಜನ ಹಾಕ್ತಾರೆ ನೋಡಿ, ಎಲ್ಲಾರ್ಗೆ ಒಂದೊಂದು ಪೋಟಿ ಇದೆ.
ಹಂಗೆ ಹೋಗಿ ಸರ್, ಹ್ಞೂ.
ನನ್ನ ಇಷ್ಟ, ಎಲ್ಲ ಮನೇಲಿರುವವರು ಎಲ್ಲ ಓಟ್ ಹಾಕಿ, ಅವ್ರ ಜನಕ್ಕೆ ಹಾಕಿ. ನಿಮ್ಮ ಇಷ್ಟ, ಯಾರ್ಗೆ ಹಾಕ್ತೀರಾ ಅವ್ರಿಗೆ. ಕೈ ಚಿಹ್ನಕ್ಕೆ ತಾಮ್ರಗೆ ಯಾರ್ಗೆ ಬೇಕೋ ಅವ್ರು ಹಾಕಿ. ನಾನು ಹಾಕ್ತೀನಿ, ಕೈ ಚಿಹ್ನಕ್ಕೆ ಹಾಕ್ತೀನಿ.
ನೀವು ಎಷ್ಟು ವರ್ಷದಿಂದ ವೋಟ್ ಹಾಕಿದ್ದೀರಾ?
ನಾ ಹುಟ್ಟಿಂದೆ ಇಲ್ಲಿನೇ, ಬ್ಯಾಂಗ್ಳೂರನ್ನೇ.
ಇಲ್ಲ, ನೀವು ಬ್ಯಾಂಗ್ಳೂರಲ್ಲೇ ಅಂದರೆ? ಓಕೆ. ನೀವು ಫ್ಯಾಮಿಲಿಯಲ್ಲಿ ನೀವು ಎಲ್ಲರೂ ವೋಟ್ ಮಾಡ್ತಿದ್ದಾರಾ?
ಎಲ್ಲರೂ ಇಲ್ಲ, ಎಲ್ಲ ಫ್ಯಾಮ್ಲಿ ಗೆಟ್ ಟುಗೆದರ್ ಆಗ್ತಾರೆ.
Okay, thank you.
Thank you.
ನಿಜ ಅಂತ ಅನ್ಕೊಂಡು ಅವರು ವೋಟ್ ಹಾಕದೆ ಅಲ್ಲಿ ಮಿಕ್ಕಿದ ತಗೊಂಡು ಹೊರ್ಟೋಗ್ತಾರೆ.
ಇಲ್ಲ ಸರ್, ಅದು ನಮ್ಮ ಕರ್ತವ್ಯ. ನಾವು ವೋಟ್ ಅಂದರೆ ನಾವು ಹಾಕ್ಲೇಬೇಕದು.
ಅದು ಮತ.
ಏಕೆಂದರೆ ನಮ್ಮಿಂದನೇ ಅದು ನಮ್ಮ ಗೌರ್ಮೆಂಟ್ ಪಾಸಾಗಲಿ ಏನೇ ಮಾಡಬೇಕಾದ್ರೆ ನಮ್ಮ ಕಡೆಯಿಂದನೇ ಅವ್ರು ಇದು ಮಾಡಬೇಕು.
ಹ್ಞೂ.
ಒಳ್ಳೆ ವ್ಯಕ್ತಿ ನೋಡಿ ಹಾಕ್ಬೇಕು ವೋಟು.
ಹ್ಞೂ.
ಯಾವುದಕ್ಕೂ ದುಡ್ಡು ಕಾಸು ಇಸ್ಕೋಬಾರ್ದು ಮೇಯ್ನು ನೀವು, ಅದು ಮೇಯ್ನ್ ಇಂಪಾರ್ಟೆಂಟ್.
ಹ್ಞೂ.
ಕೆಲವು ಜನ ಆಸೆ ಇರ್ತದೆ ದುಡ್ಡು ತಗೋಬೇಕು ಅಂತ, ಅದು ತಪ್ಪು, ಅದು ತಗೋಬಾರ್ದು.
ಹ್ಞೂ.
ಒಳ್ಳೆ ವ್ಯಕ್ತಿ ನೋಡಿಬಿಟ್ಟು ವೋಟ್ ಹಾಕಬೇಕು ನಮ್ಮ ಏರಿಯಾಗೆ.
ಅವಾಗೆ ನಾಳೆಗೆ ಓಟ್ ಹಾಕ್ತೀವಿ, ಖುಷಿ ಆಗಿರ್ತೀವಿ.
ವೋಟ್ ಹಾಕೋದಕ್ಕೆ ನಾಳೆ ಖುಷಿ ಆಗ್ತಿದೆ.
ಹಾಂ, ನಾಳೆ ಖುಷಿ ಆಗುತ್ತೀವಿ.
ಎಷ್ಟು ಎಷ್ಟು ವರ್ಷದಿಂದ ವೋಟ್ ಹಾಕ್ತಿದ್ದೀರಾ ನೀವು?
ಆಯಿತು, ಹತ್ತು ವರ್ಷ ನಿಂಗೆ ಆಯಿತು.
ಹತ್ತು ವರ್ಷದಿಂದನೂ ಹಾಕ್ತಾ ಇದ್ದೀರಾ? ಈಗ ಐದು ವರ್ಷಕ್ಕೆ ಒಂದ್ಕಿತ ಎಲೆಕ್ಷನ್ ಬರ್ತಿರುತ್ತೆ, ಸೊ ವೋಟ್ ಹಾಕ್ಬೇಕು.
ಆಯಿತು. ಹೌದು ಹೌದು.
ನೀವೆಲ್ಲ ಫ್ಯಾಮಿಲಿ ಸಮೇತ ಹೋಗ್ತೀರಾ?
ಹಾಂ, ಹೋಗ್ತೀನಿ ಸರ್.
ಫ್ಯಾಮಿಲಿ. ಓಕೆ. ನಿಮ್ಮ ಹೆಸರು ಮೇಡಮ್?
ಕೃಷ್ಣವೇಣಿ ಸರ್.
Okay, thank excite ಆಗಿದ್ದೀರಾ?
ಅದು ಅದು ಒಂದು ಬರೋದು ಒಂದು ತಿಂಗಳು.
ಹಾಂ ಹಾಂ, ಐದು ವರ್ಷಕ್ಕೆ ಒಂದ್ಕಿತ ಬರುತ್ತೆ.
ಅದಕ್ಕೆ ನಾವು ಸಣ್ಣ ಸಮೇತಲೇ ಬರ್ತಾಯಿದೆ ಅದು ಓಟು.
ಹಾಂ. ಹ್ಞೂ.
ನಮ್ಗೆ ಇಷ್ಟನ ಕೈ ಚಿಹ್ನನೋ ಏನು ಹಾಕ್ತಾರೋ ಅದು ನಮ್ಮ ಇಷ್ಟ ಇಲ್ಲ. ಅವ್ರ ಓಟು ನಮ್ಗೆ ಇಷ್ಟ, ನಾನು ಹಾಕ್ಬೇಕು.
ಹೌದು.
ಇವಾಗ ಗಾರ್ಡನ್ ನೋಡಿ ಎಷ್ಟು ಜನ ಹಾಕ್ತಾರೆ ನೋಡಿ, ಎಲ್ಲಾರ್ಗೆ ಒಂದೊಂದು ಪೋಟಿ ಇದೆ.
ಹಂಗೆ ಹೋಗಿ ಸರ್, ಹ್ಞೂ.
ನನ್ನ ಇಷ್ಟ, ಎಲ್ಲ ಮನೇಲಿರುವವರು ಎಲ್ಲ ಓಟ್ ಹಾಕಿ, ಅವ್ರ ಜನಕ್ಕೆ ಹಾಕಿ. ನಿಮ್ಮ ಇಷ್ಟ, ಯಾರ್ಗೆ ಹಾಕ್ತೀರಾ ಅವ್ರಿಗೆ. ಕೈ ಚಿಹ್ನಕ್ಕೆ ತಾಮ್ರಗೆ ಯಾರ್ಗೆ ಬೇಕೋ ಅವ್ರು ಹಾಕಿ. ನಾನು ಹಾಕ್ತೀನಿ, ಕೈ ಚಿಹ್ನಕ್ಕೆ ಹಾಕ್ತೀನಿ.
ನೀವು ಎಷ್ಟು ವರ್ಷದಿಂದ ವೋಟ್ ಹಾಕಿದ್ದೀರಾ?
ನಾ ಹುಟ್ಟಿಂದೆ ಇಲ್ಲಿನೇ, ಬ್ಯಾಂಗ್ಳೂರನ್ನೇ.
ಇಲ್ಲ, ನೀವು ಬ್ಯಾಂಗ್ಳೂರಲ್ಲೇ ಅಂದರೆ? ಓಕೆ. ನೀವು.
ಫ್ಯಾಮಿಲಿಯಲ್ಲಿ ನೀವು ಎಲ್ಲರೂ ವೋಟ್ ಮಾಡ್ತಿದ್ದಾರಾ?
ಎಲ್ಲರೂ ಇಲ್ಲ. ಎಲ್ಲ ಫ್ಯಾಮ್ಲಿ ಗೆಟ್ ಟುಗೆದರ್ ಆಗ್ತಾರೆ.
ಹೌದು, thank you.
Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.